ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚೆಂಡಾಡಬಲ್ಲ, ದಂಡು ದಾಳಿಗಳಿಗೆ ಮುಂಡ ನಾಯಕನಾದ, ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು, ಪ್ರಚಂಡ ರಾವಣ.
ಇತಿಹಾಸ. ಹಿಂದಿನ ಇತಿಹಾಸವನ್ನು ತಿರುಗಿಸಿ ನೋಡಿದರೆ ರಾಮ ಹುಟ್ಟಿದ್ದು ರಾವಣನನ್ನು ಕೊಂದು ಹಾಕಲು, ಕೃಷ್ಣ ಜನಿಸಿದ್ದೆ ಕಂಸನ ವಧೆ ಮಾಡಲು, ಆ ಪಾಂಡವರ ಜನನವಾಗಿದ್ದೆ ದುಷ್ಟ ಕೌರವರ ವಂಶ ನಿರ್ವಂಶ ಮಾಡಲು. ಏಯ್! ಅದರಂತೆ ಗಾಂಧಿಯ ಅಂತ್ಯವಾಯಿತು ನಾಥೂರಾಮ್ ಗೋಡ್ಸೆಯಿಂದ. ಈ ಕಲಿಕಾಲದ ಇತಿಹಾಸವನ್ನು ಕೆದಕಿ ನೋಡಿದರೆ ಕಾಣ ಸಿಗುತ್ತದೆ ಈ ರಾಜವರ್ಧನನ ವಿಕೃತ ಕರಾಳ ಚರಿತ್ರೆ. ಜೀವನದಲ್ಲಿ ಅಂದುಕೊಂಡಿದ್ದನ್ನೆಲ್ಲ ಸಾಧಿಸಿಕೊಂಡು ಸಾಧಕನಾದ ಈ ರಾಜವರ್ಧನ ತನ್ನ ಸಾಧನೆಯ ಹಾದಿಗೆ ಅಡ್ಡ ಬಂದವರನ್ನೆಲ್ಲ ಮುಗಿಸಿ ಕರಾಳ ಚರಿತ್ರೆಯನ್ನ ಸೃಷ್ಟಿಸಿದ್ದಾನೆ ಈ ಅಂಡರ್ ವರ್ಲ್ಡ್ ಎಂಬ ಭೂಗತ ಲೋಕದಲ್ಲಿ. ತನ್ನ ಸಾಧನೆಯ ಹಾದಿಗೆ ಅಡ್ಡ ಬಂದವರನ್ನೆಲ್ಲ ಮುಗಿಸಿ ಕರಾಳ ಚರಿತ್ರೆಯನ್ನ ಸೃಷ್ಟಿಸಿದ್ದಾನೆ ಈ ಭೂಗತ ಲೋಕದಲ್ಲಿ. ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಅಡ್ಡ ಬಂದ ಬಾಂಬ್ ನಾಗನನ್ನು ಅವನ ಬಾಂಬವನ ಸೊಂಟಕ್ಕೆ ಕಟ್ಟಿ ಉಡಾಯಿಸಿದ್ದಾಯ್ತು. ಕೋಟಾ ನೋಟಿನ ದಂಧೆಗೆ ಅಡ್ಡಿ ಮಾಡಿದ ಕಾಕಿ ಪಡೆಯನ್ನು ಸುಟ್ಟು ಭಸ್ಮ ಮಾಡಿದ್ದು ಆಯ್ತು. ನಾನು ಕಣ್ಣಿಟ್ಟ ಕಾಲೇಜು ಕನ್ಯರು ನನ್ನ ಹೂ ಮಂಚಕ್ಕೆ ಬರಲಿಲ್ಲವೆಂದು ಅವರನ್ನೆಲ್ಲ ವಿದೇಶಕ್ಕೆ ಸಪ್ಲೈ ಮಾಡಿದ್ದು ಆಯ್ತು.
ಇನ್ನು ನನ್ನ ಹಂಗಿನಲ್ಲಿ ಗೆದ್ದು ಅಧಿಕಾರದ ಗದ್ದಿಗೆಯ ಮೇಲೆ ಕುಳಿತಿರುವ ಆ ಗೃಹ ಮಂತ್ರಿಗೆ ಮರಣದ ಮುಹೂರ್ತವನ್ನಿಟ್ಟು ಬೈ ಎಲೆಕ್ಷನ್ ಮಾಡಿಸಿ ಆ ಸ್ಥಾನಕ್ಕೆ ನಾನು ಟೈಮ್ ಪಾಸಿಗೆಂದು ಇಟ್ಟಿರುವ ಸೂರ್ಯ ಸರೋಜರನ್ನು ಗೆಲ್ಲಿಸಿ ಈಗಿನ ರಾಜಕೀಯ ಧುರೀಣರಿಗೂ ಹಾಗೂ ವಿರೋಧ ಪಕ್ಷದ ನಾಯಕರಿಗೂ ನನ್ನ ಕೆಪಾಸಿಟಿ ಏನನ್ನುವುದು ತೋರಿಸಲೇಬೇಕು. ಅದಕ್ಕಿಂತ ಮುಂಚಿತವಾಗಿ ಸತ್ಯದೇವನ ಆಸ್ತಿಗೆ ಬೇಲಿ ಸುತ್ತಿ ಅವನ ಜಮೀನಿನ ಪಕ್ಕದಲ್ಲಿರುವ 1000 ಎಕರೆ ಸರ್ಕಾರಿ ಭೂಮಿಯಲ್ಲಿ 100 ಎಕರೆ ನನ್ನದನ್ನಾಗಿ ಮಾಡಿಕೊಂಡು ಅದರಲ್ಲಿರುವ ನಿಧಿಯನ್ನು ನನ್ನ ಕೈವಶ ಮಾಡಿಕೊಳ್ಳಲೇಬೇಕು. ಅದಕ್ಕೆಂದೇ ಕೋರ್ಟಿನವರೆಗೂ ತಂದು ನಿಲ್ಲಿಸಿದರು ಪಕ್ಕದ ನ್ಯಾಯದ ಹೋರಾಟ ನಡೆಸುತ್ತಿರುವ ಸತ್ಯದೇವನ ಮನೆಯಲ್ಲಿ ಕರ್ಮದ ಹೊಗೆ ಎಬ್ಬಿಸಿ ಅವನನ್ನು ಕೋರ್ಟಿನಲ್ಲಿ ಮಕ್ಕಾಡೆ ಮಲಗಿಸುವ ಸ್ಕೆಚ್ ಹಾಕಿ ಅಂದಾಗಲೇ ನನ್ನ ಸಾಧನೆಯ ಶಿಖರದಲ್ಲಿ ಅದು ಬಾವುಟವಾಗಿ ಪಟಪಟಿಸುತ್ತದೆ. ಹೆದರಿಸಿದರೆ ಹೆದರುವ ಜೈಮಾನ ಅವನದಲ್ಲ ಎಂದು ಎತ್ತಿ ತೋರಿಸುವ ಸತ್ಯದೇವ ಮತ್ತು ಅವನ ತಮ್ಮ ಪರಶುರಾಮನಿಗೆ ನಾನು ಜೋಡುಗುಂಡಿಗೆಯ ಸರ್ದಾರ 100 ಆನೆ ಬಲ ಪಡೆದುಕೊಂಡು ಹುಟ್ಟಿ ಬಂದಿರುವ ಈ ಕಲಿಯುಗದ ಪ್ರಚಂಡ ರಾವಣ ಎಂದು ಸಾಬೀತು ಮಾಡಿ ತೋರಿಸಲೇಬೇಕು.
ಏ ಯಪ್ಪ ದಣಿಗಳ ಎಳ್ಕೊಂಡ್ ಬಂದಿ ನೋಡ್ರಿ, ಸರಿಯಾಗಿ ವಿಚಾರ ಮಾಡ್ಕೊಳ್ರಿ ಇವ್ರನ್ನ.
ಹೇ ರಾಜವರ್ಧನ, ಯಾಕೋ ನನ್ನನ್ನು ಇಲ್ಲಿಯವರೆಗೆ ಎಳೆಸಿ ತರಿಸಿರುವೆ?
ಯಾಕೆ ಅಂತ ಕೇಳ್ತಾ ಇದೆಯಲ್ಲ ಪರಶುರಾಮ, ಯಾಕೆ ಅಂತ ನಿನಗೆ ಗೊತ್ತಿಲ್ಲವೇ? ಗೊತ್ತಿದ್ದರೆ ಮತ್ತೇಕೆ ನಾಟಕ ಮಾಡುತ್ತಿರುವೆ?
ನಿನಗೆ ಎಲ್ಲವೂ ಗೊತ್ತಿದ್ದು ಮತ್ತಾಕೋ ನನ್ನನ್ನು ಇಲ್ಲಿಯವರೆಗೆ ಕರೆಸಿಕೊಂಡೆ? ಅದು ನನ್ನನ್ನ ಇಲ್ಲದ ಸಮಯ ನೋಡಿಕೊಂಡು ಇಂತಹ ಕೆಲಸ ಮಾಡಿರುವೆಯಲ್ಲ. ಈ ವಿಚಾರ ನನಗೇನಾದರೂ ಗೊತ್ತಾದರೆ ಅರೇ ಕ್ಷಣದಲ್ಲಿ ನಿನ್ನ ಉಸಿರು ನಿಲ್ಲುವುದು ಬಲು ಎಚ್ಚರ.
ಏ ಪರಶುರಾಮ, ನಿನ್ನ ಅಣ್ಣನನ್ನು ದೊಡ್ಡ ಪೈಲ್ವಾನನು ಅಲ್ಲ. ಅವನು ನನ್ನನ್ನು ಉಸಿರು ನಿಲ್ಲಿಸುವುದರೊಳಗೆ ನಿನ್ನನ್ನು ಹರಿದು ತಿಂದು ಬಿಡುತ್ತಾರೆ ನನ್ನ ದಾಂಡಿಗರು.
ದಾಂಡಿಗರು ಲೇ ಸಾವುಕಾರ, ದಾಂಡಿಗರ ದಂಡು ಕಟ್ಟಿಕೊಂಡು ನಾನೊಬ್ಬ ದಂಡನಾಯಕನೆಂದು ಬೀಗುವ ನೀನು, ನಿನ್ನ ದಾಂಡಿಗರು ನನ್ನ ಕೈಯಲ್ಲಿರುವ ಗಂಡು ಕೊಡಲಿಗೆ ಆಹುತಿಯಾಗೋದು ಕ್ಷಣ ಕಾಲದ ಕೆಲಸ. ಲೇ ಸಾವುಕಾರ, ಇಲ್ಲಿಯವರೆಗೂ ನಿನಗಾರು ಎದುರಾಗಿಲ್ಲ.
ನಿನ್ನದರ ತೊಡೆ ತಟ್ಟಿ ನಿಂತಿಲ್ಲ ಎಂಬ ಹುಂಬತನದಿಂದ ಮೆರೆಯಬೇಡ. ನಾನು ನನ್ನ ಕೋಪಾಗ್ನಿ ಸೀಮೆಯನ್ನು ದಾಟಿ ಗಂಡಗಳ ಗಂಡುಗಳಿಯಾಗಿ ನಿನ್ನಂತ ಪೊಂಡ ಪ್ರಚಂಡನ ಪಾಲಿಗೆ ತೊಡೆ ತಟ್ಟಿ ನಿಲ್ಲುತ್ತೇನೆ. ಬಾರಲೇ ಬಾ.
ಏ ಪರಶು, ಬಾಯಿ ಬಿಗಿ ಹಿಡಿದು ಮಾತನಾಡು ಮಗನೇ. ಹಮ್ಮಿನಿಂದ ಉಸಿರೆತ್ತುವ ನಿನ್ನ ಸೊಲ್ಲ ನಡಗಿಸಿ ಹಲ್ಲು ಉದುರಿಸಿ ಬಿಟ್ಟೆನು ಜೋಕೆ.
ಲೇ ಸಾವುಕಾರ, ನನ್ನ ಹಲ್ಲು ಉದುರಿಸಿ ಸೊಲ್ಲೊಡಗಿಸುವಷ್ಟು ಗಂಡು ಗಲಿಯ ನೀನು. ಬಂಡ ಕಲ್ಲನ್ನು ಕೊದ್ದಿ ನೀರು ತಂದು ಹಸಿವಾದಾಗ ಕಾಡು ಪ್ರಾಣಿಗಳ ಹಸಿ ಮಾಂಸವನ್ನೇ ತಿಂದು ನಿನ್ನ ದಾಂಡಿಗರಂತ ನೂರಾರು ದಾಂಡಿಗರು ಬಂದರು ಒಂದೇ ಏಟಿಗೆ ಹೊಡೆದು ಮಲಗಿಸುವ ಈ ಗಂಡು ಗಲಿಯ ಹಲ್ಲು ಉದುರಿಸುವ ಮಗನೇ.
ಲೇ ಬಿಡುವ, ನನ್ನ ಮನೆಯಲ್ಲಿ ನಿಂತು ನನಗೆ ಮಗನೇ ಎನ್ನುವೆಯಾ? ಲೇ ಬಿಕಾರಿ, ನನಗೆ ಎದುರಾಗಿ ತೊಡೆ ತಟ್ಟಿ ಚಿಟಿಕೆ ಹೊಡೆದ ನಿನ್ನಂತ ಅದೆಷ್ಟೋ ನರಮಾನವರನ್ನು ನರಕದ ಬಾಗಿಲಲ್ಲಿ ನಿಲ್ಲಿಸಿ ನರನಾಡಿಗಳನ್ನು ಚಿತ್ರ ಚಿತ್ರ ಮಾಡಿದ ಛಲಗರ ಈ ರಾಜವರ್ಧನ.
ಲೇ ರಾಜವರ್ಧನ, ನನ್ನಂತ ನರ ಮಾನವನ ನರ ಕಿತ್ತಿರುವ ನಾಮರ್ದ ನೀನಾಗಿದ್ದರೆ ದಾಂಡಿಗರನ್ನು ಕಳುಹಿಸಿ ಹುಲಿಗೆ ಪಂಜರ ಹಾಕಿ ಎಳೆದು ತಂದಂತೆ ತರುತ್ತಿರಲಿಲ್ಲ. ನೋಡು, ಈ ಹುಲಿಯ ಹುಲಿಯಂತೆ ಬಾರ್ಕರೆಯುವ ಮೊದಲೇ ಬಿಟ್ಟು ಕಳುಹಿಸೋ ನಿನಗೆ ಕ್ಷಮ.
ಹುಲಿ ಹೆಬ್ಬುಲಿ ಲೇ, ಇಲಿಯಂತೆ ಬಿಲದಲ್ಲಿರುವ ನೀನೆಂದಿಗೂ ಹುಲಿಯಾಗಲು ಸಾಧ್ಯವಿಲ್ಲ. ಈ ರಾಜಾದಿರಾಜನ ನರಲೋಕವೆಂಬ ನರಕದ ಸಾಮ್ರಾಜ್ಯದಲ್ಲಿ ಹೊಂಚು ಹಾಕಿಕೊಂಡು ನಿಂತಿರುವ ಈ ರಾಜವರ್ಧನನ ಮುಂದೆ ನಿನ್ನ ಅರ್ಪಣೆ ನಡೆಯಲಾರದು. ದುರಂಕಾರದಿಂದ ವರ್ತಿಸಿ ಈ ಪುಂಡನ ಕೈಯಲ್ಲಿ ಚಂಡಾಟ ಆಡಲು ಕೊಡಬೇಡ ನಿನ್ನ ರುಂಡವನ್ನು. ದೇವಲೋಕದ ಬ್ರಹ್ಮನಿಂದಲೇ ಕಂಚಿನ ಪತ್ರದಲ್ಲಿ ಬರೆಸಿಕೊಂಡು ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಅರ್ಪಡಿಸುವ ದರ್ಪದ ಹುಲಿಯವನೆಂದು.
ದಣಿ ಯಾಕ್ರಿ ಸುಮ್ಮನೆ ಕಿರಿಕಿರಿ ಮಾಡ್ತೀರಿ? ಅವ್ನಿಗೆ ಕರೆದಿದ್ದು ವಿಚಾರ ಮಾಡಿ ಕಳಿಸಿಬಿಡ್ರಿ ದಣಿಯರ.
ಲೇ ಪರಶುರಾಮ, ನಾನು ನಿಮಗೆ ಮೊದಲೇ ಹೇಳಿದ್ದೆ, ಆ ಅರಣ್ಯದ ಪಕ್ಕದಲ್ಲಿರುವ ಜಮೀನನ್ನು ಬಿಟ್ಟುಕೊಡಿ, ನಮ್ಮ ಊರ ಮುಂದಿನ ಹಳ್ಳದ ದಡದ ಜಮೀನನ್ನು ನಿಮಗೆ ಬಿಟ್ಟು ಕೊಡ್ತೀನಿ ಅಂತ. ಆದ್ರೆ ನೀವು ಪೂರ್ವಜರು ಮಾಡಿಟ್ಟ ಆಸ್ತಿ, ತಾತ ಮುತ್ತಾತನ ಕಾಲದಿಂದಲೂ ಬಂದ ಸಾಗುವಳಿ ಮಾಡಿ.
ಕೊಂಡು ಬಂದ ಜಮೀನು ಅಂತ ಹೇಳಿ ನನ್ನ ಆಫರನ್ನು ತಿರಸ್ಕಾರ ಮಾಡಿಬಿಟ್ರಿ. ಈಗ ಅದರ ವಜಾ ಕೋರ್ಟಿನಲ್ಲಿದೆ. ಅದು ತೀರ್ಮಾನ ಆಗಿ ಬರುವಷ್ಟರಲ್ಲಿ ನೀವು ಮುದುಕರಾಗಿ ಬಿಡ್ತೀರಿ. ಈಗಲಾದ್ರೂ ಆಲೋಚನೆ ಮಾಡಿ.
ಲೇ ಸಾವ್ಕಾರ ರಾಜವರ್ಧನ, ಕೋರ್ಟು ಕಚೇರಿ ಎಂದಾಕ್ಷಣ ಹೆದರುವ ಹೇಡಿಗಳು ನಾವಲ್ಲ. ಸತ್ಯಕ್ಕೆಂದು ಸಾವಿಲ್ಲ, ಸುಳ್ಳಿಗೆ ಎಂದಿಗೂ ಸುಖವಿಲ್ಲ. ತಡವಾದರೂ ಸರಿಯೇ ನ್ಯಾಯದ ಕಡೆಗೆ ತಕ್ಕಡಿ ವಾಲುತ್ತದೆ ರಾಜವರ್ಧನ. ಅದರ ತೀರ್ಮಾನ ನ್ಯಾಯಾಲಯದಲ್ಲಿ ಆಗಲೇ ಬಿಡು. ತಾತ ಮುತ್ತಾತ ಗಳಿಸಿದ ಆಸ್ತಿ ಸರ್ಕಾರದೆಂದು ನಿನ್ನಂತ ನಾಮರ್ಥ ನನ್ನ ಮಗನ ಮಾತು ಕೇಳಿ ನ್ಯಾಯಾಲಯದಲ್ಲಿ ದಾವೆ ಹೂಡಿದ ದಂಡಾಧಿಕಾರಿಗಳ ದಂಡಿಗೆ ತಕ್ಕ ಉತ್ತರ ಕೊಡುವುದು ನಮಗೆ ಚೆನ್ನಾಗಿ ಗೊತ್ತಿದೆ. ನಂಬಿದ ಭೂಮಿ ತಾಯಿ ನಮ್ಮನ್ನು ಎಂದಿಗೂ ಕೈ ಬಿಟ್ಟು ಹೋಗುವುದಿಲ್ಲ ಅನ್ನುವ ಆಸೆ ನಮ್ಮದಾಗಿದೆ. ಅದರ ವಿಚಾರವಾಗಿ ಪದೇ ಪದೇ ಈ ರೀತಿ ತೊಂದರೆ ಕೊಟ್ಟು ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ ಮಗನೇ.
ಲೇ ಪರಶುರಾಮ, ಆಸ್ತಿ ವಿಚಾರ ನ್ಯಾಯಾಲಯದಲ್ಲಿದ್ದರೂ ಕೂಡ ಅದರಲ್ಲಿ ದುಡಿದು ತಿನ್ನುವ ಅವಕಾಶ ಇದೆ ಅಂತ ತಾನೆ ನೀನು ನಿಮ್ಮನ್ನ ಇಷ್ಟೊಂದು ಉರಿಯುತ್ತಿರುವುದು. ನ್ಯಾಯಾಲಯದಲ್ಲಿ ಆಸ್ತಿ ವಿಚಾರದ ತೀರ್ಪು ಬರುವವರೆಗೂ ಆ ಹೊಲದಲ್ಲಿ ಯಾರೊಬ್ಬರು ಕಾಲಿಡುವಂತಿಲ್ಲ ಎಂದು ತಡೆಯಾಜ್ಞೆ ತಂದು ನಿಮ್ಮನ್ನು ಬೀದಿಗೆ ತಂದು ನಿಲ್ಲಿಸುತ್ತೇನೆ. ಹಾಗಾಗಬಾರದು ಎಂದರೆ ಆ ಜಮೀನನ್ನು ನನಗೆ ಬಿಟ್ಟುಕೊಡಿ.
ಲೇ ಸಾವುಕಾರ ರಾಜವರ್ಧನ, ಒಬ್ಬನಿಗೆ ಹುಟ್ಟಿದ ಮಕ್ಕಳಾಗಿ ದುಡಿದು ತಿನ್ನುವ ಹೊಲದ ಮೇಲೆ ಒಂದರಿಗೆ ಹುಟ್ಟಿದ ಮಗನೆಂಬಂತೆ ಕಣ್ಣು ಹಾಕಿರುವ ನಿನ್ನ ದೌಲತ್ತಿಗೆ ಇಲ್ಲೇ ಈ ಕ್ಷಣದಲ್ಲಿ ಉತ್ತರ ಕೊಟ್ಟೆನು ಜೋಕೆ. ಅತಿಯಾಸೆ ಗತಿಗೇಡು ಎಂಬುವುದನ್ನರಿಯದೆ ಹೆರವರ ಬದುಕನ್ನು ಬಾಚಿಕೊಂಡು ಬದುಕುತ್ತಿರುವ ನೀನೊಬ್ಬ ಸಿರಿವಂತ, ಇವರೆಲ್ಲ ನಿನ್ನ ಸೇವಕರು. ನಮ್ಮಂತವರ ಆಸ್ತಿಯನ್ನು ಲಪಟಾಯಿಸಿ ಮೆರೆಯುತ್ತಿರುವ ನೀನೊಬ್ಬ ಗಂಡಸೇನು? ನಾ ಮಾರ್ದ ನನ್ನ ಮಗನೇ. ಲೇ ಸಾವುಕಾರ, ಅಪ್ಪನಿಗೆ ಹುಟ್ಟಿದ ಮಾತೊಂದು ಹೇಳುತ್ತೇನೆ ಕೇಳು. ನ್ಯಾಯದಿಂದ ಗಳಿಸಿದ್ದು ನ್ಯಾಯವಾಗಿಯೇ ಬದುಕಿಸುತ್ತದೆ, ಅನ್ಯಾಯದಿಂದ ಪಡೆದುಕೊಂಡಿದ್ದು ಅನ್ಯಾಯವಾಗಿಯೇ ಹೋಗುತ್ತದೆ. ಲೇ ರಾಜವರ್ಧನ, ರಣರಂಗದಲ್ಲಿ ರಾವಣನ ದರ್ಬಾರನ್ನು ನಡೆಸುತ್ತಿರುವ ನಿಮ್ಮಂತ ಬಚ್ಚ ನನ್ನ ಮಕ್ಕಳ ರುಂಡ ಚೆಂಡಾಡಲು ಬಂದಿರುವ ಗಂಡು ಕೊಡಲೆಯ ವೀರ ಪುಂಡ ಪರಶುರಾಮನು. ಆದರೆ ನ್ಯಾಯಾಲಯವೇ ನನ್ನ ಮಾವನ ಮನೆ ಎಂದು ಆಟ ಆಡಿಸುತ್ತಿರುವ ಆ ನ್ಯಾಯಾಲಯದಲ್ಲಿ ಧರ್ಮದ ಯುದ್ಧ ಗೆದ್ದು ನಿನ್ನ ಕರ್ಮದ ಆಟವನ್ನು ಈ ಸಮಾಜಕ್ಕೆ ತೋರಲೆಂದು ಬಿಟ್ಟು ಹೋಗುತ್ತಿದ್ದೇನೆ. ಬಲು ಎಚ್ಚರ ಮಗನೇ.
ಲೇ ಪರಶು, ತಂದ ಪಿಂಡನಂತೆ ಕಂದ ತಿಂದು ಕೊಪ್ಪಿದ ಗೂಳಿಯಂತೆ ಗುಟುರು ಹಾಕುವ ಈ ರಾಜವರ್ತನಿಗೆ ಕೆಂಡದಂತ ಕಿಡಿನುಡಿಗಳ ಒತ್ತರ ಕೊಡುವೆಯೋ? ನಿನ್ನ ಅರಕ್ಷಣದಲ್ಲಿ ಅಂತ ಕಾಣಿಸಿಬಿಡುವೆ.
ಪರಶುರಾಮ, ಯಾಕೋ ನಿನ್ ಟೈಮ್ ಖರಾಬ್ ಆಗಿದ್ದಂಗೆ ಐತೆ. ಇವತ್ತು ಬೇಡ ವಿಚಾರ ಮಾಡೋದು, ನಾಳೆ ಬರೋದು ಬರಪ್ಪ.
ಛತ್ರಪತಿ, ಏನು ನೋಡಿಕೊಂಡು ಇಟ್ಟು ಹುಮ್ಮತನ ಪ್ರದರ್ಶಿಸುತ್ತಿದ್ದಾರೆ ಈ ಭಿಕಾರಿ ನನ್ನ ಮಕ್ಕಳು?
ದಣಿಗಳ, ಅದ್ರ ಅಸಲತ್ತ ಬ್ಯಾರೆ ಐತ್ರಿ ದಣಿಗಳ. ಹಿಂಗ ಹಿಂಗ ರೋಷದಿಂದ ಹೊಡಿಬೇಡ್ರಿ ಈ ದಣಿಗಳ, ಅದು ಬ್ಯಾರೆನೇ ಐತೆ. ಆಮೇಲೆ ಹೇಳ್ತೀನಿ ನಿಮ್ಗ.
ಇಲ್ಲ ಛತ್ರಪತಿ, ಇವರು ಮಾತಿಗೆ ಬಗ್ಗುತ್ತಿಲ್ಲ. ಮೊನ್ನೆ ನಡೆದ ಊರ ಜಾತ್ರೆಯಲ್ಲಿ ಇವರ ಸಡಗರ ಸಂಭ್ರಮ ನೋಡಕ್ಕಾಗ್ಲಿಲ್ಲ. ಅದರಲ್ಲೂ ಆ ಸತ್ಯದೇವನ ಹೆಂಡತಿ, ಅಬ್ಬಬ್ಬಬ್ಬಬ್ಬಬ್ಬ,
ಅಲ್ಲೇ
ಏನು ರಸ ರಸ ತುಂಬಿದ ಮಾವಿನನ್ನ ಹಣ್ಣಿನಂತಿದ್ದಾಳೆ ಆ ಸುಂದರಿ. ನೋಡೋಕೆ ಎರಡು ಕಣ್ಣು ಸಾಕಾಗ್ಲಿಲ್ಲ.
ಅಲ್ಲೇ ನೋಡ್ರಿ ಇರುಳದು ಮಾಸಲತ್ತು. ಆ ಸತ್ಯದೇವನ್ ಹೇಳ್ತೀನಿ, ಇನ್ನೊಬ್ರು ಕಣ್ಣು ಹಾಕೊಳ್ಳೋದು ನೋಡ್ಕೊಂತ ಹೋಗೋದೇ ನಮ್ಮ ಕರ್ತವ್ಯ. ಆಮೇಲೆ ನೋಡ್ರಿ ಅವ್ರ ಮಸಲತ್ತ, ನನ್ನ ಮಕ್ಕಳು ಮಸಲತ್ತ ಹೆಂಗ್ ಮನಸ್ಸು ಹೋಗೋದು ನಾವು ಹೇಳ್ಕೊಡ್ತೀನಿ ನಿಮ್ಗ.
ಕರೆಕ್ಟ್ ಛತ್ರಪತಿ, ಕರೆಕ್ಟ್. ಒಳ್ಳೆ ಐಡಿಯಾನೇ ಕೊಟ್ಟೆ. ಇದನ್ನು ನೋಡೋಣ, ಅವರ ಮೇಲೆ ಪ್ರಯೋಗ ಮಾಡೋಣ. ಈಗ ಒಂದು ಸ್ಪೆಷಲ್ ಪಾರ್ಟಿಗೆ ಅರೇಂಜ್ ಮಾಡ್ಬೇಕಲ್ಲ.
ಮಾಡಲ್ರಿ, ನಾವಿರೋದು ಪೆಸಲ ಪಾರ್ಟಿ ಮಾಡಕ್ಕಲ್ಲ. ಲೇ ದಾಟಿಗಳ ಬರ್ಲಿ ಅಪ್ಪ, ನಮ್ಮ ಸಾವುಕಾರ ತರಬರ್ಲಿ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರೋಗ್ಯ ಕಾಯಕ.
ನಾಳೆಯ ಭರವಸೆ ಬೇಡ, ಈಗಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈಗಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಏಳಿ ಕುಣಿಯೋಣ.
ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು.
ಉರಿಯ ನಮ್ಮದು ಭಾವದ ಗುಣವು.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ ಬರದು ಕೆಟ್ಟಿರೋ ನಾಳೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಣಯವಾಗಲಿ ಈ ಕ್ಷಣದಲ್ಲಿ, ಪ್ರಣಯವಾಗಲಿ ಈ ಕ್ಷಣದಲ್ಲಿ.
ಎಲ್ಲ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ನೀರಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ನೀರಿನ ಸ್ವರ್ಗವು ನೋಡ.